ವಾಚಿಂಗ್ ನ್ಯೂಸ್ ನಮಸ್ಕಾರ ಇವತ್ತೇನು ಕರ್ನಾಟಕ ರಾಜ್ಯ ರೈತೋದಯ ಸಿರಿಸೇನೆ ಸಂಘಟನೆಯ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷ ಚಂದ್ರಶೇಖರಾದ ನಾನು ಇವತ್ತು ಚಿತ್ರದುರ್ಗ ಜಿಲ್ಲೆಯ ಉಸ್ತುವಾರಿಗಳ ನಾಲ್ಕು ಜನ ಇವರು ನಮ್ಮ ಈ ಮದುವೆಗೆ ಪೂರ್ವಭಾವಿಗಳಾಗಿ ಯಾವುದೇ ಮಾಹಿತಿ ಆದರೂ ಇವರಿಗೆ ನೀಡಬೇಕು ಜೊತೆಗೆ ಈ ಮದುವೆಗೆ ವೀರೇಂದ್ರ ಹೆಗಡೆ ಅವರು ಸಾವಿರದ ಎಂಟು ತಾಳಿಯನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ ಶೃಂಗೇರಿ ಮಠದ ಮಠಾಧೀಶರು ಕೋಟ್ಯಾಂತರ ರೂಪಾಯಿ ಇದಕ್ಕೆ ಸಹಾಯವನ್ನ ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ನೀಡಿತಿರುವಂತಹ ಒಂದು ಕಾರ್ಯಕ್ರಮ ವಿನಯ್ ಗುರುಜಿಗಳು ತುಂಬಾ ಒತ್ತು ಕೊಟ್ಟು ಇದಕ್ಕೆ ತುಂಬಾ ಸಹಾಯವನ್ನ ಮಾಡ್ತಿದ್ದಾರೆ ಸಾಯಿಗೋಲ್ಡ್ ಪ್ಯಾಲೇಸ್ ಸರವಣ್ಣನವರು ಸಾವಿರದ ಎಂಟು ಸಾಲಿಯನ್ನ ಕೊಡ್ತಿದ್ದಾರೆ ಜೊತೆಗೆ ಹಿಂದೂಗಳಾದ್ರೆ ನಮ್ಮ ರಗಣ್ಣ ಮತ್ತೆ ಹೋಬಳಿ ಕಂಟೆಂಟ್ ಮಾಡಬಹುದು ಮುಸ್ಲಿಂ ಬಾಂಧವರು ಯಾವ್ದಾದ್ರು ಇದ್ರೆ ನಮ್ಮ ಮತ್ತೆ ಜಾಕಿರ್ ಚಿತ್ರದುರ್ಗದ ಉಸ್ತುವಾರಿಗಳು ದಯಮಾಡಿ ಈ ಮದುವೆಗೆ ಎಲ್ಲರೂ ಸಹಕರಿಸಿ ಜಾತ್ಯಾತೀತವಾಗಿ ಇದು ದಯಮಾಡಿ ನೀವೆಲ್ಲ ಸಹಕರಿಸಬೇಕಾಗಿ ಡಿಸೆಂಬರ್ ಏಳನೇ ತಾರೀಕು ಮದುವೆ ಈಗ ಆಲ್ರೆಡಿ ಏಳ್ನೂರು ಚಿಲ್ಲರೆ ಜೋಡಿಗಳಾಗಿದೆ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಡೀತಿರುವಂತಹ ಕಾರ್ಯಕ್ರಮ ಯಾವುದೇ ಜಾತಿ ಭೇದ ಇಲ್ಲ ಇದು ಲೋಕ ಕಲ್ಯಾಣವಾಗಿ ಬಸವ ಬುದ್ಧ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಡೆಯುವಂತ ಕಾರ್ಯಕ್ರಮ ಇದು ಯಾಕಂದ್ರೆ ಬಸವಣ್ಣ ಎಲ್ಲದನ್ನೂ ಸಮಾನತೆ ನೋಡಿದಂತವ್ರು ಅವರ ಒಂದು ಆಧೀನದೊಳಗಡೆ ನೀಡಿತಿರುವಂತಹ ಕಾರ್ಯಕ್ರಮ ಯಾರು ಕೂಡ ಭೇದ ಭಾವ ಜಿಲ್ಲೆಗೆ ಬರಬೇಕು ಊಟದ ವ್ಯವಸ್ಥೆ ಇರುತ್ತೆ ಡಿಸೆಂಬರ್ ಡಿಸೆಂಬರ್ ಏಳನೇ ತಾರೀಕು ಮದುವೆ ನೀವು ಡಿಸೆಂಬರ್ ಅಲ್ಲಿ ಊಟದ ವ್ಯವಸ್ಥೆನೂ ಕೂಡ ಇರ್ತದೆ ಜೊತೆಗೆ ಬೋವಿ ಕುರುಪೀಠದ ಎದುರುಗಡೆ ಮುರುಘಾ ಮಠ ಮತ್ತೆ ಮಾದರಿ ಚೆನ್ನಯ್ಯ ಮಠದ ಮೇಲ್ಗಡೆ ಕಾರ್ಪೆಂಟರ್ ಕಾಲೋನಿ ಈ ಜಾಕಿರ್ ಹುಷೇನ್ ಅವರ ಅಧ್ಯಕ್ಷತೆ ಒಳಗಡೆ ಅವ್ರದೇ ಜಾಗ ಅದು ಅವರೇ ಫ್ರೀಯಾಗಿ ಮಾಡಿ ಅಂತ ಹೇಳಿದರೆ ಅವ್ರಿಗೊಂದು ಧನ್ಯವಾದಗಳನ್ನ ಹೇಳಿದ್ ಇವ್ರು ಇವ್ ಇವ್ ನಾಲ್ಕು ಜನ ನಂಬರ್ಗಳು ಕೂಡ ತಾವು ಕೊಡ್ತೀವಿ ಯಾರು ನಂಬರ್ ಕೊಡ್ಬೇಕಂದ್ರೆ ಅಥವಾ ಯಾರು ಈ ಮದುವೆಗೆ ಏನೇನು ಕೊಡ್ತೀವಪ್ಪ ಅಂದ್ರೆ ತಾಳಿ ಕೊಡ್ತೀವಿ ಬಟ್ಟೆ ಕೊಡ್ತೀವಿ ಕಾಲುಂಗ್ರ ಕೊಡ್ತೀವಿ ಸಾವಿರ ರೂಪಾಯಿ ಬಾಂಡೆ ಸಾಮಾನು ಕೊಡ್ತೀವಿ ಬಡವರಾದ್ರೆ ಬರೋ ಬಚ್ಚಾಜ್ ಕೊಡ್ತೀವಿ ಸರ್ಕಾರದಿಂದ ಸಣ್ಣದೊಂದು ಕುಟುಂಬ ಸಂಸಾರ ನಡೆಸಲು ಐದ್ ಲಕ್ಷ ರೂಪಾಯಿ ಮನೆ ಕೊಡ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿಯನ್ನು ಇಟ್ಟಿದೀವಿ ಇದೆಲ್ಲ ನಡೀತಾ ಇದೆ ತಾವು ದಯಮಾಡಿ ಈ ಮದ್ವೆ ಎಲ್ಲರೂ ಬನ್ನಿ ಎಷ್ಟು ಜನ ಬೇಕಾದ್ರೂ ಬನ್ನಿ ಸಾವಿರಕ್ಕಿಂತ ಜಾಸ್ತಿ ಬಂದ್ರೆ ಒಳ್ಳೇದು ಅದ್ರ ಕಡಿಮೆ ಬಂದ್ರೆ ಚೆನ್ನಾಗಿಲ್ಲ ಈಗ ನಾಲ್ಕು ತಿಂಗಳಿಂದ ಕೆಲಸ ಮಾಡ್ತಾ ಇದ್ವಿ ದಯಮಾಡಿ ನೀವೆಲ್ಲ ನೋಡೋಂತವರ ಶೇರ್ ಮಾಡಿ ಫಾಲೋ ಮಾಡಿ ಎಷ್ಟೋ ಬಡ ಕುಟುಂಬಕ್ಕೆ ಸಹಾಯ ಮಾಡಿ ಅಂತೇಳಿ ನನ್ನೆರಡು ಮಾತನ್ನ ಮುಗಿಸ್ತೇನೆ ನಮಸ್ಕಾರ